ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ಕಿ ಹೂವಿನ ಹಾರನ ಸಂಧ್ಯಾ ಕೊರಳಿಗೆ ಹಾಕ್ತಾನೆ. ಸಂಧ್ಯಾ ವಿಕ್ಕಿ ಕೊರಳಿಗೆ ಹೂವಿನ ಹಾರನ ಹಾಕ್ತಾಳೆ. ಸೀತಾರ ಅವರು ಪಾಪ ಆ ಹುಡುಗಿ ನೂರಾರು ಕನಸೊತ್ತು ನಮ್ಮ ಮನೆಗೆ ಬರ್ತಿದ್ದಾಳೆ, ಆದರೆ ಇವರು ಅವ್ರು ಬರೋಕ್ಕೂ ಮುಂಚೆನೇ ಮುಗಿಸೋ ಪ್ಲ್ಯಾನ್ ಮಾಡ್ತಿದ್ದಾರೆ ಅಂತ ಅವಳಿಗೆ ಗೊತ್ತಿಲ್ಲ. ಪಾಪ ದೇವ್ರ ದಯೆಯಿಂದ ಹೇಗಾದರೂ ಈ ಮದುವೆ ನಡೀಲಿ ಅಂತ ಯೋಚನೆ ಮಾಡ್ತಾರೆ. ಇವನಂದರೆ ಭಯದಲ್ಲಿ ಓಡ್ತಾ ಇದ್ದವಳು ಇವತ್ತು ಹಸಮನೆವರೆಗೂ ಬಂದು ಕೂತಿದ್ದೀನಿ ಅಂತ ಹೂವನ್ನೆಲ್ಲ ಭಯದಲ್ಲೇ ಹಾಕ್ತಿರ್ತಾಳೆ. ಡೋರ್ ಕಡೆನೇ ನೋಡ್ತಿರ್ತಾಳೆ ಸಿ ಸಂಧ್ಯಾ. ಈಚೆ ನಿರ್ಮಲಾ ಶಕ್ತಿ ಹತ್ರ, ಅಣ್ಣ ಹೊರಗಡೆ ಸೆಕ್ಯೂರಿಟಿ ಟೈಟ್ ಮಾಡಿದ್ದೀರಾ ತಾನೆ, ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಲಬಾರ್ದು ಅಣ್ಣ ಅಂತಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ಮದುವೆ ನಿಲ್ಲಲ್ಲ, ಅರ್ಜುನ್ ವಂದನ ಮದುವೆ ನಡಿಬೇಕು ಅಂದರೆ ಇವಳ ಕತೆ ಮುಗಿಲೇಬೇಕು ಅಂತಾರೆ ಶಕ್ತಿ. ಅಣ್ಣ ವಂದನನ್ನೇ ನಮ್ಮನೆ ಸೊಸೆ, ಮಧ್ಯೆ ಇದ್ಯಾವುದೋ ಕಂಟಕ ಬಂದು ಸಿಕ್ಕಾಕೊಂಡಿದೆ, ಇದೆಲ್ಲ ಪಾರಾದ ಮೇಲೆ ಧಾಮ್ ಧೂಮ್ ಅಂತ ವಂದನಾ ಅರ್ಜುನ್ ಮದುವೆ ಮಾಡೋಣ ಅಣ್ಣ. ಆದರೆ ಅಣ್ಣ ಮೊದಲು ಈ ಮದುವೆ ಯಾವುದೇ ತೊಂದರೆ ಇಲ್ಲದೆ ಥರ ನಡಿಬೇಕು ಅಂತಾರೆ ನಿರ್ಮಲಾ. ಆ ವಿಷಯ ನನಗೆ ಬಿಟ್ಬಿಡಮ್ಮ, ಈ ಮದುವೆ ನಡೆದೇ ನಡೆಯುತ್ತೆ, ಹೊರಗಡೆಯಿಂದ ಒಂದು ಅಡ್ಗಾಲು ಬರದೇ ಇರೋದು ಹಾಗೆ ಬಿಗಿ ಬಂದೋಬಸ್ತಿದೆ ಅಂತಾರೆ ಶಕ್ತಿ. ಹಿಂದಿನ ಕಾಲದಲ್ಲಿ ವಿವಾಹ ದೋಷ ಇರಬೇಕಾದ್ರೆ ಬಾಳೆಗಿಡಕ್ಕೆ ತಾಳೆ ಕಟ್ಟಿಸಿ ಆಮೇಲೆ ಆ ಬಾಳೆಗಿಡನ ಕಟ್ತಿದ್ರಂತೆ, ಆಮೇಲೆ ಹುಡ್ಗಂಗೆ ಇನ್ನೊಂದು ಮದುವೆ ಮಾಡ್ತಿದ್ರು. ಹಾಗೆ ಅಂಕಲ್ ವಿಕ್ಕಿ ಜೀವನದಲ್ಲಿ ನಮ್ಮೆಲ್ಲರ ಜೀವನದಲ್ಲಿ ಬಂದಿರೋ ಕಂಟಕ ಇವಳೆ ಅಂತಾಳೆ ಬೃಂದ. ಎಲ್ಲ ನಿನ್ನ ಪ್ಲಾನ್ ಪ್ರಕಾರ ನಡೆದ್ರೆ ಮುಂದೆ ನಿನಗೆ ಏನು ಸಹಾಯ ಬೇಕಿದ್ರೂ ನಾನು ಮಾಡ್ತೀನಿ, ಇದು ಪಕ್ಕಾ ಆಶ್ವಾಸನೆ ಅನ್ಕೋ ಅಂತಾರೆ ಶಕ್ತಿ. ರೂಲಿಂಗ್ ಪಾರ್ಟಿ ಅಲ್ವಾ, ನಿಮ್ಮ ಆಶ್ವಾಸನೆನ ನಾನು ನಂಬ್ತೀನಿ ಅಂಕಲ್. ಸಂಧ್ಯಾನ ಒಪ್ಪಿಸಿ ಮದುವೆ ಮಂಟಪದವರೆಗೂ ನಾನು ಕರ್ಕೊಂಡು ಬಂದಿದ್ದೀನಿ ಅಂಕಲ್, ಇನ್ನು ಮುಂದಿದ್ದು ನಿಮ್ಮ ಕೈನಲ್ಲಿದೆ ಇದೇ ಅಂಕಲ್, ಆಮೇಲೆ ಗೊತ್ತಲ್ಲ ಕುತ್ತಿಗೆ ಕೊಯ್ಯೋದು ಅಂತ ಸನ್ನೆಯಲ್ಲಿ ತೋರಿಸ್ತಾಳೆ ಬೃಂದ. ಈಚೆ ಹೊರಗಡೆ ಇನ್ಸ್ಪೆಕ್ಟರ್ ರೌಡಿಗಳ ಹತ್ರ ಯಾಕ್ರೋ ತಿನ್ಕೋಪ್ ಜಾಸ್ತಿ ಆಗಿದೆ ಅಂತಾರೆ. ಆಗ ಶಕ್ತಿ ಅಲ್ಲಿಗೆ ಹೋಗ್ತಾರೆ. ಈಚೆ ಶ್ಯಾಮ್ ಬೃಂದನ ಹತ್ರ, ಮೇಡಮ್ ಡಿವೋರ್ಸ್ ಪೇಪರ್ಸ್ ರೆಡಿ ಇದೆ, ಅವಳು ಒಂದು ಸೈನ್ ಹಾಕಿಬಿಟ್ರೆ ಎಲ್ಲ ಕೆಲಸ ಸಲೀಸಾಗಿ ಹೋಗ್ಬಿಡುತ್ತೆ ಅಂತಾನೆ. ಹನಿಮೂನ್ಗೆ ವೀಸಾ ಡಾಕ್ಯುಮೆಂಟ್ಸ್ ಅಂತ ಸೈನ್ ಮಾಡಿಸ್ಕೊ ಅಂತಾಳೆ ಬೃಂದ. ಸರಿ ಅಂತ ಶ್ಯಾಮ್ ಹೋಗುವಾಗ ಒಂದು ನಿಮಿಷ ಯಾರ ಹತ್ರ ಸೈನ್ ಮಾಡಿಸ್ಕೋತಿದ್ಯಾ ಅಂತಾಳೆ ಬೃಂದ. ಸಂಧ್ಯಾ ಹತ್ರ ಮೇಡಮ್ ಅಂತಾನೆ ಶ್ಯಾಮ್. ಮೊದಲು ವಿಕ್ಕಿ ಹತ್ರ ಮಾಡಿಸ್ಕೊ, ಅವಳಿಗೆ ನಂಬಿಕೆ ಆದರೂ ಬರುತ್ತೆ ಅಂತಾಳೆ ಬೃಂದ. ಈಚೆ ಶಕ್ತಿ ಹೊರಗಡೆ ಬಂದು ಇನ್ಸ್ಪೆಕ್ಟರ್ ಹತ್ರ welcome mister Pratap ಅಂತಾರೆ. ಏನು ಸರ್ ಇದೇನು ಮದುವೆ ಮನೆನಾ ಅಥವಾ ಸೆಂಟ್ರಲ್ ಜೈಲಾ? ಅಲ್ಲ ಸರ್, ನಮಗೆ ಬೇಕಾಗಿರೋ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ಸ್ ಎಲ್ಲ ನಿಮ್ಮ ಜೊತೆನೇ ಇದ್ದಾರೆ ಅಂತಾರೆ ಪ್ರತಾಪ್. ಮತ್ತು ಎಮ್ ಎಲ್ ಎ ಮನೆ ಮದುವೆ ಅಂತಂದರೆ ಸುಮ್ಮನೆನಾ, ಇಲ್ಲಿ ಸ್ಪೆಷಲ್ ಡ್ಯೂಟಿ ಇಟ್ಕೊಂಡು ನಾರ್ಮಲ್ ಆಗಿ ಡ್ಯೂಟಿಗೆ ಹೋಗ್ತೀರಿ ಅಂದರೆ ಏನು ಚಂದ ಹೇಳಿ ಅಂತಾರೆ ಶಕ್ತಿ. ನನ್ನನ್ನು ಯಾಕೆ ಇಲ್ಲಿ ಕರೆಸಿದ್ರಿ ಅಂತಾರೆ ಪ್ರತಾಪ್. ಇವತ್ತು ಇವ್ರುಗಳ ಮಧ್ಯೆ ನೀನು ನಿಂತು ನನಗೆ ಸೆಕ್ಯೂರಿಟಿನ ಕೊಡು. ಯಾಕ್ರಿ ಗಾಬರಿ ಆಗ್ತೀರಾ, ನಿಮಗೆ ಸ್ಪೆಷಲ್ ಡ್ಯೂಟಿ ಹಾಕಿದ್ದು ಸರ್ಕಾರನೇ, ಆದರೆ ಇಲ್ಲಿ ಹಾಕ್ಸಿದ್ದು ನಾನೇ. ಆ ಸ್ಪೆಷಲ್ ಆಫೀಸರ್ ಸಿಂಧೂರಿನ ನಾನು ಇಲ್ಲಿಗೆ ಬರೋಕೆ ಹೇಳಿದ್ದು ನೀವೇ ಅಂತ ನನಗೆ ಗೊತ್ತು, ಆದರೆ ನೀವು ಯಾಕೆ ಹಾಗೆ ಮಾಡಿದ್ರಿ ಅಂತ ನಾನು ಕೇಳಲ್ಲ. ನೀವು ಅಷ್ಟೇ, ನಿಮ್ಮನ್ನು ಯಾಕೆ ಇಲ್ಲಿ ಕರೆಸ್ದೆ ಅಂತ ನನ್ನ ಕೇಳಬೇಡಿ. ನನ್ನ ತನಗೆ ಉಪಯೋಗ ಇಲ್ಲ ಅಂತಂದರೆ ಈ ಶಕ್ತಿ ಪ್ರಸಾದ್ ಒಂದು ಸೊಳ್ಳೆನೂ ಒಳಗಡೆ ಬಿಟ್ಕೊಳ್ಳಲ್ಲ. ಬನ್ನಿ ನಮ್ಮ ಆತಿಥ್ಯನ ಸ್ವೀಕರಿಸಿ, ದಯ್ಯ ಸಾಹೇಬರಿಗೆ ಕಾಫಿ ತಿಂಡಿ ನೋಡ್ಕೊಳ್ಳಿ ಅಂತ ಶಕ್ತಿ ಹೋಗ್ತಾರೆ. ನಂತರ ಪ್ರತಾಪ್ ಈಚೆ ಬಂದು ಭಾರ್ಗವಿಗೆ ಕಾಲ್ ಮಾಡಿ, ಮೇಡಮ್ ಎಲ್ಲಿದ್ದೀರಾ, ಮದುವೆಗೆ ಇನ್ನೂ ಬಂದೇ ಇಲ್ವಲ್ಲ ನೀವು ಅಂತಾನೆ. ನೀವೆಲ್ಲಿದ್ದೀರಾ ಸರ್, ಮದುವೆಗೆ ಬಂದಿದ್ದೀರಾ ಅಂತಾಳೆ ಭಾರ್ಗವಿ. ಸಂಧ್ಯನ ಕಾಪಾಡೋಕೆ ನಿಮ್ಮ ಜೊತೆ ಸಾಥ್ ಕೊಡೋಣ ಅಂತ ಇಲ್ಲಿಗೆ ಬಂದುಬಿಟ್ಟೆ, ಇಲ್ಲಿ ಸಿಕ್ಕಾಪಟ್ಟೆ ರೌಡಿಗಳನ್ನ ಕರೆಸಿದ್ದಾರೆ, ನೀವು ಸ್ವಲ್ಪ ಹುಷಾರಾಗಿ ಬನ್ನಿ ಅಂತಾರೆ ಪ್ರತಾಪ್. ಮೀಡಿಯಾದವ್ರು ಬಂದಾಗ ಅವರೆಲ್ಲರೂ ಇರಬೇಕು ಸರ್, ಈ ಸಲ ಮಾತ್ರ ಶಕ್ತಿ ಪ್ರಸಾದ್ ಪ್ರೂಫ್ ಸಮೇತ ಸಿಕ್ಕಾಕೋಬೇಕು, ಆಮೇಲೆ ಸ್ಟೇಷನ್ಗೆ ಎಳ್ಕೊಂಡು ಹೋಗಿ ಅಂತಾಳೆ ಭಾರ್ಗವಿ. ಏನು ತಲೆ ಮೇಡಮ್ ನಿಮ್ಮದು, ಸರಿ ನಾನು ಅಪ್ಡೇಟ್ ಕೊಡ್ತಿರ್ತೀನಿ, ನೀವು ಆರಾಮಾಗಿ ಬನ್ನಿ ಅಂತಾರೆ ಪ್ರತಾಪ್. ಈಚೆ ಜೆ ಪಿ ಹತ್ರ ಅವನ ತಮ್ಮ ಜಗನ್ ಬಂದು ಅಣ್ಣ ಅಂತ ಕರೀತಾನೆ. ಹೇಳು ಜಗನ್ ಅಂತಾರೆ ಜೆ ಪಿ. ಎಲ್ಲ ನಿನ್ನ ಪ್ಲ್ಯಾನ್ ಪ್ರಕಾರ ಸರಿಯಾಗಿ ನಡೀತಿದೆಯಲ್ಲ ಅಣ್ಣ, ಮತ್ತ್ಯಾಕೆ ಇಷ್ಟೊಂದು ಟೆನ್ಷನ್ಲಿದೆಯಾ ಅಂತಾನೆ ಜಗನ್. ನನ್ನ ಕಣ್ಣಲ್ಲಿ ನಿನಗೆ ಏನು ಕಾಣಿಸ್ತಿದೆ ಅಂತಾರೆ ಜೆ ಪಿ. ಸಿಟ್ಟು, ದ್ವೇಷ, ಆ ಲಾಯರ್ನ ಮಟ್ಟ ಹಾಕಬೇಕು ಅನ್ನೋ ಕೆಟ್ಟ ಕೋಪ ಅಂತಾನೆ ಜಗನ್. ಅಲ್ವಾ, ನಿನ್ನೆ ಮೊನ್ನೆ ಕೋರ್ಟ್ಗೆ ಬಂದಿರೋ ಇವಳು ನಾನು ಕೇಸ್ ಸೋತ್ರೆ ಕೋರ್ಟಿಂದ ಆಚೆ ಉಳಿಬೇಕಂತೆ, ನನ್ನ ನೆರಳು ಅಲ್ಲಿ ಬೀಳಬಾರ್ದು ಅಂತ ದೊಡ್ಡ ದೊಡ್ಡ ಮಾತಾಡಿಬಿಟ್ಲು, ನನಗೆ ಚಾಲೆಂಜ್ ಮಾಡಿದ್ಲು ಅಂತಾರೆ ಜೆ ಪಿ. ನಿನ್ನತ್ರ ಚಾಲೆಂಜ್ ಮಾಡಿದ್ಲಾ ಅಂತಾನೆ ಜಗನ್. ಆಗ ಜೆ ಪಿ ಛತ್ರಿ ಕೊಟ್ಟು ಭಗವದ್ಗೀತೆ ಕೊಟ್ಟು ಶಾಲು ಹೊದಿಸಿದ್ದನ್ನೆಲ್ಲ ಹೇಳಿ ಅವಳು ಹೇಳಿದ್ದನ್ನು ನೆನೆಸ್ಕೊಂಡ್ರೆ ಮೈ ಉರಿಯುತ್ತೆ, ಅವಳಿಗೆ ನನ್ನ ಮುಂದೆ ಮಾತಾಡೋಕ್ಕೆ ಧೈರ್ಯ ಎಲ್ಲಿಂದ ಬಂತು ಅಂತಾರೆ ಜೆ ಪಿ. ಆನೆ ಮುಂದೆ ನಿಂತಾಗಲೂ ನಾಯಿ ಜೋರಾಗಿ ಬೊಗಳುತ್ತೆ, ನಾಯಿಗೆ ಧೈರ್ಯ ಜಾಸ್ತಿ ಆನೆಗೆ ಕಮ್ಮಿ ಅಂತ ಅನ್ನೋಕ್ಕಾಗತ್ತಾ? ಬೊಗಳೋದು ನಾಯಿ ಗುಣ ಅಲ್ಲ ಅಣ್ಣ ಅಷ್ಟೇ ಅಂತಾನೆ ಜಗನ್. ನಾನು ಅವಳು ಒಂದೇ ಅನ್ನೋ ಥರ ಮಾತಾಡ್ತಾಳೆ ಅಂತಾರೆ ಜೆ ಪಿ. ಅವಳು ನಿನ್ನ ರೇಂಜಿಗೆ ಬರೋಕೆ ಸಾಧ್ಯನೇ ಇಲ್ಲ ಅಣ್ಣ, ಏನೋ ಕೈಯಲ್ಲಿ ಮುಂದಿನ ಹಿಯರಿಂಗ್ ಡೇಟನ್ನು ಇಟ್ಕೊಂಡಿರ್ಬೋದು ಅಷ್ಟೇ, ಅದ್ಬಿಟ್ಟು ಅವಳ ಹತ್ರ ಏನು ಮಾಡೋಕ್ಕಾಗುತ್ತೆ, ನೀನು ತಲೆ ಕೆಡಿಸ್ಕೋಬೇಡಣ್ಣ, ಕೇಸ್ ಗೆಲ್ಲೋದು ನೀನೇ ಅಂತಾನೆ ಜಗನ್. ಮೊದಲನೇ ದಿನದಿಂದ ನಾವು ಈ ಕೇಸ್ ಗೆಲ್ತೀವಿ ಗೆಲ್ತೀವಿ ಅಂತ ಈ ಮಟ್ಟಕ್ಕೆ ಬಂದಿದ್ದೀವಿ. ಎನಿವೇಸ್ ಅವಳಿಗೆ ಆ ಸಂಧ್ಯನ ಬಗ್ಗೆ ಕಾಳಜಿ ಜಾಸ್ತಿ, ಏನಾದರೂ ನೆಪ ಹೇಳ್ಕೊಂಡು ಅವಳು ಅಲ್ಲಿಗೆ ಬಂದೇ ಬರ್ತಾಳೆ ಅಂತಾರೆ ಜೆ ಪಿ. ಶಕ್ತಿ ಅಣ್ಣ ಸೆಕ್ಯೂರಿಟಿನ ತುಂಬ ಟೈಟ್ ಮಾಡಿಸಿದ್ದಾರೆ, ಒಂದು ವೇಳೆ ಅವಳು ಬಂದೇ ಬಿಟ್ಟರು ಮದುವೆ ಮನೆ ಹೊರಗಡೆ ಮಾರಣ ಹೋಮ ನಡೆಯುತ್ತೆ, ಇವತ್ತಿಗೆ ಅವಳ ಕತೆ ಮುಗಿಸದೆ ಬೇರೆ ದಾರಿ ಇಲ್ಲ ಅಣ್ಣ, ಸಾಯಿಸ್ಬಿಡೋಣ ಅಂತ ಜಗನ್ ಹೋಗ್ತಾನೆ. ಜೆ ಪಿ ಶ್ಯಾಮ್ಗೆ ಕಾಲ್ ಮಾಡಿದರೆ ಕಾಲ್ ರಿಸೀವ್ ಮಾಡಲ್ಲ. ಆಗ ನಿರ್ಮಲಾಗೆ ಕಾಲ್ ಮಾಡ್ತಾರೆ. ಹೇಳಿ ಜೆ ಪಿ ಅಂತಾರೆ ನಿರ್ಮಲಾ. ಆ ಶ್ಯಾಮ್ ಎಲ್ಲ ಎಲ್ಲಿ ಹಾಳಾಗಿ ಹೋಗಿದ್ದಾನೆ, ಫೋನ್ ಯಾಕೆ ರಿಸೀವ್ ಮಾಡ್ತಿಲ್ಲ, ಡಿವೋರ್ಸ್ ಪೇಪರ್ಸ್ಗೆ ಸೈನ್ ಆಯಿತಾ ಅಂತಾರೆ ಜೆ ಪಿ. ಸೈನ್ ಹಾಕ್ಸೋಕ್ಕೆ ಟ್ರೈ ಮಾಡ್ತಿದ್ದಾನೆ ಜೆ ಪಿ, ಸೈನ್ ಹಾಕಿಸ್ತಾನೆ ಅಂತಾಳೆ ನಿರ್ಮಲಾ. ನಿಮ್ಮನ್ನೆಲ್ಲ ನಂಬಿ ಕಷ್ಟವಾದ ಕೆಲಸನ ನಿಮಗೆ ಒಪ್ಪಿಸಿದ್ದೀನಿ, ಪದೇ ಪದೇ ತಪ್ಪು ನಡೀತಿದ್ರೆ ನಾನು ಸಹಿಸ್ಕೊಳ್ಳೋಕ್ಕಾಗಲ್ಲ ನಿರ್ಮಲಾ, ಅದು ಯಾರೇ ಆಗಿದ್ರೂ ಸರಿ ಆ ಡಿವೋರ್ಸ್ ಪೇಪರ್ಸ್ಗೆ ಅವಳ ಹತ್ರ ಸೈನ್ ಹಾಕಿಸ್ಕೋಬೇಕು, ಇಲ್ಲದೆ ಹೋದರೆ ನಿನ್ನ ಮಗನ ಮದುವೆ ಒಂದು ಕನಸಾಗೆ ಉಳಿಯುತ್ತೆ, ನೆನಪಿರಲಿ ಅಂತಾರೆ ಜೆ ಪಿ. ಹಾಗೆಲ್ಲ ಆಗಲ್ಲ, don't worry J P, ನಾನೆಲ್ಲ ನೋಡ್ಕೋತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ ನಿರ್ಮಲಾ. ಈಚೆ ಶ್ಯಾಮ್ ವಿಕ್ಕಿ ಹತ್ರ ಇಲ್ಲೊಂದು ಸೈನ್ ಮಾಡಿ ಸರ್ ಅಂತಾನೆ. ಯಾಕ್ರಿ ಅಂತಾನೆ ವಿಕ್ಕಿ. ಮದುವೆ ರಿಜಿಸ್ಟ್ರೇಷನ್ ಪೇಪರ್ಸ್, ಹುಡುಗ ಹುಡುಗಿ ಹೇಗಿದ್ರು ಇಲ್ಲೇ ಇದ್ದೀರಾ, ಜೊತೆಗೆ ಲೀಗಲ್ ಆಗೇ ಆಗಿ ಆಗಿ ಬಿಡಲಿ ಅಂತಾನೆ ಶ್ಯಾಮ್. ಆಗ ವಿಕ್ಕಿ ಸೈನ್ ಮಾಡ್ತಾನೆ. ಸಂಧ್ಯಾ, ನಿಮ್ಮ ಬಾವಿ ಯಜಮಾನರು ಸೈನ್ ಮಾಡಾಯಿತು, ನೀನು ಮಾಡು ತಗೋ ಅಂತಾನೆ ಶ್ಯಾಮ್. ಆಗ ಸಂಧ್ಯಾ ಪೇಪರ್ಸ್ನ ತಗೋತಾಳೆ. ಅದನ್ನು ನೋಡಿ ಅಣ್ಣ ಇದೇನು ಹಾಳೆ ಎಲ್ಲ ಖಾಲಿ ಇದೆ ಅಂತಾಳೆ. ಅದು ಮದುವೆ ರಿಜಿಸ್ಟ್ರೇಷನ್ಗೆ ಕೆಲವೊಂದು ಡೀಟೇಲ್ಸ್ ಫಿಲ್ ಮಾಡದೆ ಹಾಗೆ ಬಿಟ್ಟಿದ್ದೀವಿ, ಅದನ್ನು ನಾವು ಫಿಲ್ ಮಾಡ್ತೀವಿ, don't worry ಅಂತಾನೆ ಶ್ಯಾಮ್. ಬೇಗ ಸೈನ್ ಮಾಡು ಸಂಧ್ಯಾ, ಮದುವೆ ಶಾಸ್ತ್ರ ಎಲ್ಲ ಮುಂದುವರಿಬೇಕಲ್ವಾ ಅಂತಾನೆ ವಿಕ್ಕಿ. ಇಲ್ಲ, ನಾನು ಸೈನ್ ಮಾಡಲ್ಲ ಅಂತಾಳೆ ಸಂಧ್ಯಾ. ಹೋ, ನಿನಗೆ ಸೈನ್ ಮಾಡೋಕ್ಕೆ ಬರಲ್ಲ ಅಲ್ವಾ ಶ್ಯಾಮ್, ಇಂಕ್ ಪ್ಯಾಡ್ ಕೊಡಿ, ಹೆಬ್ಬೆಟ್ಟು ಒತ್ತು ಪರವಾಗಿಲ್ಲ ಅಂತಾನೆ ವಿಕ್ಕಿ. ಯಾಕೆ ಇಷ್ಟು ಬಲವಂತ ಮಾಡ್ತಿದ್ದಾರೆ, ಈ ಮದುವೆನೇ ಮೋಸದ್ದು ಅಂದಮೇಲೆ ಈ ಸೈನ್ ಯಾಕೆ ಬೇಕು ಇವರಿಗೆ, ಸೈನ್ ಹಾಕಿದರೆ ಮದುವೆ ಆಗೋಗ್ಬಿಡುತ್ತೆ, ಅಕ್ಕ ಬರೋವರೆಗೂ ನಾನು ಎಲ್ಲೂ ಸೈನ್ ಹಾಕಬಾರ್ದು ಅಂತ ಸಂಧ್ಯಾ ಯೋಚನೆ ಮಾಡ್ತಾಳೆ. ಸಂಧ್ಯಾ, ಮಾಡಮ್ಮ, ಏನೂ ಆಗಲ್ಲ ಅಂತಾನೆ ಶ್ಯಾಮ್. ಮದುವೆ ಆಗಿ ನನ್ನ ಕುತ್ತಿಗೆಗೆ ತಾಳಿ ಬೀಳೋವರೆಗೂ ನಾನು ಯಾರು ಏನು ಹೇಳಿದರೂ ಸೈನ್ ಮಾಡಲ್ಲ ಅಂತಾಳೆ ಸಂಧ್ಯಾ. ಆಗ ಬೃಂದ ಬಂದು, ಸಂಧ್ಯಾ ಇವರೆಲ್ಲ ನಿನ್ನ ಹೊಸ ಫ್ಯಾಮಿಲಿ, ಇವರೆಲ್ಲ ನಿನ್ನವರೇ ಅಂದಮೇಲೆ ಯಾಕೆ ಭಯ ಪಡ್ಕೋತೀಯಾ? ಸೈನ್ ಮಾಡು ಸಂಧ್ಯಾ. ಇಲ್ಲಿವರೆಗೂ ನಾನು ನಿನಗೆ ಕೆಟ್ಟದ್ದೇನಾದರೂ ಮಾಡಿದ್ದೀನ? ಎಲ್ಲನೂ ಒಳ್ಳೆಯದೇ ಮಾಡ್ತಿದ್ದೀನಿ ಅಲ್ವಾ? ನನ್ನನ್ನು ನಂಬಿ ಮದುವೆಗೆ ಒಪ್ಕೊಂಡು ಇಲ್ಲಿವರೆಗೆ ಬಂದಿದೀಯ ತಾನೇ? ನೋಡು, ಶಕ್ತಿ ಪ್ರಸಾದ್ ಸೊಸೆ ಆಗ್ತಿರೋಳು ನೀನು, ಮಾವ ಹೇಳಿದ ಮಾತು ಕೇಳದೆ ಇರೋಕ್ಕಾಗತ್ತಾ ಅಂತಾಳೆ ಬೃಂದ. ಇಲ್ಲ, ನಾನು ಸೈನ್ ಮಾಡಲ್ಲ, ವಿಕ್ಕಿ ಅವರು ನನ್ನ ಕುತ್ತಿಗೆಗೆ ತಾಳಿ ಕಟ್ಟುವರೆಗೂ ನಾನು ಯಾವ ಪೇಪರ್ಸ್ಗೂ ಸೈನ್ ಮಾಡಲ್ಲ ಅಂತಾಳೆ ಸಂಧ್ಯಾ. ಈಚೆ ಪೂರ್ಣಿಮಾ ಭಾರ್ಗವಿಗೆ ಕಾಲ್ ಮಾಡ್ತಾ, ಭಾರ್ಗವಿ ಎಲ್ಲಿದ್ಯಾ, ಆರಾಮಾಗಿದೆಯಾ ಅಲ್ವಾ ಅಂತಾರೆ. ಯಾಕಮ್ಮ ಏನಾಯಿತು, ಮನೆ ಕಡೆ ಎಲ್ಲ ಓಕೆನಾ ಅಂತಾಳೆ ಭಾರ್ಗವಿ. ಇಲ್ಲೇನು ತೊಂದರೆ ಇಲ್ಲ ಭಾರ್ಗವಿ, ನನಗೆ ಆಗ್ಲಿಂದ ಒಂದೇ ಸಮನೆ ಬಲ ಕಣ್ಣು ಹೊಡ್ಕೊತಿದ್ದೆ, ಪೇಪರ್ನಲ್ಲಿ ಬೇರೆ ಇವತ್ತು ನಿನ್ನ ರಾಶಿ ಚೆನ್ನಾಗಿಲ್ಲ ಅಂತಿದೆ, ನಿನ್ನ ನೋಡಿದರೆ ಫೋನ್ ತಗೋತಿಲ್ಲ, ಎಲ್ಲಿದೆಯಾ ಭಾರ್ಗವಿ, ನೀನೇನು ಮಾಡ್ತಿದ್ಯಾ ಅಂತಾರೆ ಪೂರ್ಣಿಮಾ. ಅಮ್ಮ ನೀನೇನು ಚಿಂತೆ ಮಾಡಬೇಡ, ನಾನು ಸೇಫ್ ಆಗಿದ್ದೀನಿ ಅಂತಾಳೆ ಭಾರ್ಗವಿ. ಆದರೂ ಭಾರ್ಗವಿ ನೀನು ಮನೆಗೆ ಬಂದುಬಿಡು, ಟೈಮ್ ಚೆನ್ನಾಗಿಲ್ಲ ಭಾರ್ಗವಿ ಅಂತಾರೆ ಪೂರ್ಣಿಮಾ. ಅಮ್ಮ ಒಂದು ಮುಖ್ಯವಾದ ಕೆಲಸ, ಒಬ್ಬರು ಮುಖ್ಯವಾದ ವ್ಯಕ್ತಿ ಜೊತೆ ಹೋಗ್ತಿದ್ದೀನಿ, ಅದನ್ನು ಮುಗಿಸಿ ನೇರವಾಗಿ ಮನೆಗೆ ಬರ್ತೀನಿ ಅಂತ ಭಾರ್ಗವಿ ಕಾಲ್ ಕಟ್ ಮಾಡ್ತಾಳೆ. ಆಗ ಸಿಂಧೂರಿ ಅಮ್ಮನ ಅಂತಾಳೆ. ಹೌದು ಅಂತಾಳೆ ಭಾರ್ಗವಿ. ಡ್ರೈವರ್ ಹೊರಡು ಅಂತಾರೆ ಸಿಂಧೂರಿ. ಈಚೆ ಶಾಂತಾರಾಮ್ ಕಾರಲ್ಲಿ ಕೂತ್ಕೊಂಡು, ನೋಡಿ ಇಷ್ಟೊಂದು ಜನ ರೌಡಿಗಳಿದ್ದಾರೆ, ಸೆಕ್ಯೂರಿಟಿ ಆಗಿದ್ರೆ ಯೂನಿಫಾರ್ಮಲ್ಲಿ ಇರ್ತಿದ್ರು, ಆದರೆ ಇವರೆಲ್ಲ ಲೋಕಲ್ ರೌಡಿ ಶೀಟರ್ಸ್, ಇಲ್ಲೇನು ಭಾರಿ ಸಂಚು ನಡೀತಾ ಇದೆ, ಗುಟ್ಟಾಗಿ ಮದುವೆ ಮಾಡ್ತಿರೋರು ಭಾರಿ ಕುಳನೇ ಇರಬೇಕು, ಇದು ತುಂಬ ಪಕ್ಕಾ ಸೆನ್ಸನೇ ಸೆನ್ಸೇಷನಲ್ ನ್ಯೂಸ್ ಆಗುತ್ತೆ, ನಮ್ಮ ಚಾನಲ್ ಪೇಪರಲ್ಲಿ ಮೊದಲು ಬರಬೇಕು, ಗ್ರೀನ್ ಸಿಗ್ನಲ್ ಸಿಕ್ಕಿದ ತಕ್ಷಣ ನುಗ್ಗಿಬಿಡೋಣ, ಎಲ್ಲ ಅಲರ್ಟ್ ಆಗಿರಿ ಅಂತಾರೆ. ಓಕೆ ಸರ್ ಅಂತಾರೆ ಅವರೆಲ್ಲ. ಆಗ ಭಾರ್ಗವಿ ಮತ್ತು ಸಿಂಧೂರಿ ಎಂಟ್ರಿ ಕೊಡ್ತಾರೆ. ರೌಡಿಗಳು ಮುಂದೆ ಬಂದು ನಿಂತ್ಕೊಂಡು ಅವರಿಬ್ಬರ ಮೇಲೆ ಅಟ್ಯಾಕ್ ಮಾಡೋಕೆ ಬರ್ತಾರೆ. ಅವರನ್ನೆಲ್ಲ ಚಿಂದಿ ಉಡಾಯಿಸ್ತಾರೆ ಭಾರ್ಗವಿ ಮತ್ತು ಸಿಂಧೂರಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.